ನಮಸ್ತೆ ವೀಕ್ಷಕರೇ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಗಂಡ ಹೆಂಡತಿ ಮಾತು ಕೇಳ್ತಾ ಇಲ್ಲ, ಹೇಳಿದ ರೀತಿ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ನಲ್ಲಿಕಾಯಿ ತಗೋಬೇಕು. ಆ ನಲ್ಲಿಕಾಯಿ ಮೇಲೆ ಅವರ ಹೆಸರನ್ನು ಬರೆದು ವೀಕ್ಷಕರೇ ಸಂಪೂರ್ಣವಾಗಿ ಕರ್ಪೂರದಿಂದ ಒಂದು ದೀಪವನ್ನು ಹಚ್ಚಬೇಕು. ಗಂಡ ಹೆಂಡತಿ ಕಿರಿಕಿರಿ ಜಗಳ ಏನೇ ಇದ್ರೂ ಒಂದು ನಲ್ಲಿಕಾಯಿ ತಗೊಳ್ಳಿ, ಅವರ ಹೆಸರನ್ನು ಬರೀರಿ, ದೀಪ ಹಚ್ಚಿ ನಿಮ್ಮ ಮನೆಯ ಸುತ್ತಮುತ್ತನೇ ಆ ಗುಂಡಿ ತೋಡಿ ಮುಚ್ಚಬೇಕು. ಒಂದು 5 ದಿವಸ ಇಲ್ಲೆಲ್ಲ 9 ದಿವಸ ಆದರೂ ಮಾಡ್ಬೋದು. ಮಾಡಿ ಇದರಿಂದ ಏನಾಗ್ತಾ ಇದೆ, ನಿಮ್ಮ ಮನೆಯಲ್ಲಿ ಕಿರಿಕಿರಿ ಜಗಳ, ಒಂದು ದಾಂಪತ್ಯದಲ್ಲಿ ಕಲಹ ಇದ್ದರೆ ಯಾರು ಮಾತು ಕೇಳೋದಿಲ್ವೋ ಅವರು ಸಂಪೂರ್ಣವಾಗಿ ನೀವು ಹೇಳದಂಗೆ ಇರ್ತಾರೆ. ವೀಕ್ಷಕರೇ, ನಲ್ಲಿಕಾಯಿ ತಗೊಳ್ಳಿ. ಈಗ ನೋಡಿ, ನಿಮಗೆ ಸಿಗ್ತದೆ, ಹೊರಗಡೆ ಸಿಗ್ತದೆ, ತಗೊಳ್ಳಿ. ಅವ್ರ ಹೆಸರು ಬರೆದ್ಬಿಟ್ಟು ಈ ತಂತ್ರ ಮಾಡಿ. ನಿಮ್ಮ ದಾಂಪತ್ಯದಲ್ಲಿ ಕಲಹ ಅನ್ನೋದೇ ಇರೋದಿಲ್ಲ. ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾರೆ, ಸಂಪೂರ್ಣವಾಗಿ ನಿಮ್ಮಂತೆ ಇರ್ತಾರೆ. ಮಾಡಿ. ನಮಸ್ಕಾರ.